Hi, hello, welcome back to my channel Kala Srinath. ಇವತ್ತು ನಮ್ಮ ಅತ್ತೆಯವ್ರ ಊರಿಗೆ ಬಂದಿದ್ದೀವಿ. ಇಲ್ಲಿ ಪಿತೃಪಕ್ಷ ಪೂಜೆ ಇದೆ ಅಂದ್ಬಿಟ್ಟು, ಅಂದರೆ ಶನಿವಾರ ಬರಬೇಕಾಯ್ತು. ಈ ವರ್ಷ ಬಂದುಬಿಟ್ಟು ಮಹಾಲಯ ಅಮಾವಾಸ್ಯೆ ಸಂಡೇ ಬಂದಿತ್ತಲ್ಲ, ಅದಕ್ಕೆ ಶನಿವಾರ ಬರೋಣ ಅಂದ್ಕೊಂಡ್ವಿ. ಶನಿವಾರ ಮಧ್ಯಾಹ್ನವರೆಗೂ ಎಕ್ಸಾಮ್ ಇತ್ತು ನನ್ನ ಮಗಳಿಗೆ. ಇನ್ನು ಅದು ಮುಗಿಸ್ಕೊಂಡು ಇಬ್ಬರು ಮಕ್ಕಳನ್ನ ಎತ್ಕೊಂಡು ನೈಟಲ್ಲಿ ಬರೋಕ್ಕಾಗಲ್ಲ, ಸ್ವಲ್ಪ ದೂರ ಇದೆ ಅಂದ್ಬಿಟ್ಟು ಅದಕ್ಕೆ ಬಂದಿಲ್ಲ. ಮತ್ತೇನು ಆರ್ತಕ್ಕ ಮತ್ತು ದೀಪ ಅವರೆಲ್ಲ ಶನಿವಾರನೇ ಹೋಗಿದ್ದಾರೆ. ಹೋಗಿ ಅವ್ರಿಗಾದಷ್ಟು ಅವರು ಕೆಲಸ ಎಲ್ಲ ಅಲ್ಲೆಲ್ಲ ಮಾಡಿ, ಮತ್ತು ಸಂಡೇ ಬೆಳಗ್ಗೆ ಎದ್ದು ಅಡುಗೆ ಎಲ್ಲ ಅವರೇ ಮಾಡಿರೋದು, ನಮ್ಮ ಚಿಕ್ಕತ್ತೆ ಮತ್ತು ಅವರಿಬ್ಬರು ಸೇರಿಕೊಂಡು. ಇನ್ನು ನಾನು ಹೋಗೋಷ್ಟ್ರೊಳಗೆ ಎಲ್ಲ ಅಡುಗೆ ಎಲ್ಲ ರೆಡಿಯಾಗಿತ್ತು. ಮತ್ತು ಉದ್ದಿನ ವಡೆ ಬಂದುಬಿಟ್ಟು ದೀಪ ಮಾಡ್ತಾಯಿದ್ಲು. ಆಮೇಲೆ ನಾನು ಹೋದ್ಮೇಲೆ ಸರಿ ಇರು ನಾನು ಮಾಡ್ತೀನಿ ಅಂತ ಉದ್ದಿನ ವಡೆ ಎಲ್ಲ ಇದು ಮಾಡಿದೆ. ಅದು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಇದೆಲ್ಲ ಆದಮೇಲೆ ಅಡುಗೆ ಎಲ್ಲ ಕ್ಲೀನಾಗಿ ಆದಮೇಲೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದು ಮಾಡೋಣ ಅಂದ್ಬಿಟ್ಟು. ಯಾಕೆ ಅಂದರೆ ಹೋದ ವರ್ಷ 24ರಲ್ಲಿ ಬಂದುಬಿಟ್ಟು ಇಲ್ಲಿ ಬ್ಯಾಂಗ್ಳೂರಲ್ಲಿ ನಾನು ಒಬ್ಬಳೇ ಮಾಡ್ಕೊಂಡಿದ್ದು, ಹೋಗೋಕ್ಕಾಗಲಿಲ್ಲ. ಅವಾಗೂ ಸೇಮ್ ರೀಸನ್, ನನ್ನ ಮಗಳಿಗೆ ಎಕ್ಸಾಮ್ ಇದೆ ಅಂದ್ಬಿಟ್ಟು ಸೇಮ್ ರೀಸನ್, ಅದಕ್ಕೆ ಹೋಗೋಕ್ಕಾಗಲಿಲ್ಲ. ಈ ವರ್ಷ ಹೆಂಗೋ ಸಂಡೇ ಬಂದಿದೆ, ಫ್ಯಾಮ್ಲಿ ಎಲ್ಲ ಒಂದು ಹತ್ರ ಇದ್ದು ಮಾಡೋ ಹಬ್ಬನೇ ಒಂಥರ. ಇವಾಗ ನಮ್ಮ ಅತ್ತೆ ಕೂಡ ಮೂವರು ಮಕ್ಕಳು, ಗಂಡು ಮಕ್ಕಳು, ಒಂದು ಹತ್ರ ಇದ್ದು ಪೂಜೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಅದು ನಮ್ಮ ಭಾವ ಅವರು ಒಂದು ಹತ್ರ, ನಾವು ಒಂದು ಹತ್ರ ಮಾಡಿದರೆ ಕೂಡ ಅವ್ರಿಗೆ ಅಷ್ಟೊಂದು ಖುಷಿ ಆಗಲ್ಲ. ಅದಕ್ಕೆ ಬಂದುಬಿಟ್ಟು ಈ ಸಲ ಮಾಡೋಣ ಅಂದ್ಬಿಟ್ಟು ಸಂಡೇ ಆದರೆ ಕೂಡ ಹೋಗಿ ಬಂದುಬಿಡೋಣ ಅಂತ ಬೆಳಗ್ಗೆನೇ ನಾವು ರೆಡಿಯಾಗಿ 4:30ಗೇನೋ ಎದ್ದಿದ್ದವತ್ತು. ಎದ್ದು ಮಕ್ಕಳಿಗೆಲ್ಲ ಸ್ನಾನ ಮಾಡಿಸ್ಕೊಂಡು ನಾವು ರೆಡಿಯಾಗಿ ಆಮೇಲೆ ಹೋಗಿದ್ದು. ಹೋಗೋಷ್ಟ್ರೊಳಗೆ ಅಡುಗೆ ಎಲ್ಲ ಪ್ರಿಪೇರ್ ಆಗಿತ್ತು. ಆಮೇಲೆ ಪೂಜೆಗೆಲ್ಲ ರೆಡಿ ಮಾಡ್ಕೊತಾಯಿದ್ರು. ಇದು ಜಂಜ್ವಾರ ಎಲ್ಲ ನಮ್ಮ ಫ್ಯಾಮ್ಲಿಯವ್ರಿಗೂ ಮತ್ತು ನಮ್ಮ ಚಿಕ್ಕ ಮಾಮ ಇದ್ದಾರಲ್ಲ, ಅವ್ರ ಮಕ್ಳು ಇಬ್ಬರು ಇದ್ದಾರೆ ನಮ್ಮ ಭಾವ ಅವರು, ಅವ್ರಿಗೆಲ್ಲ ಇಲ್ಲೇ ಜಂಜ್ವಾರ ಎಲ್ಲ ರೆಡಿ ಮಾಡ್ತಾಯಿದ್ರು, ಅದು ಚೇಂಜ್ ಮಾಡ್ಕೋಬೇಕು ಅಂತ. ಹೋದ ವರ್ಷ ಬಂದುಬಿಟ್ಟು ಇದು ಯಾರಿಗಾದ್ರೂ ಪಿತೃಪಕ್ಷ ಪೂಜೆ ಗೊತ್ತಿಲ್ಲ, ನಾವು ಫಸ್ಟ್ ಟೈಮ್ ಮಾಡಬೇಕು ಅನ್ನೋರಾದರೆ ಈ ವಿಡಿಯೋ ನೋಡಿದ್ರೆ ಇದೊಂದು ನಿಮಗೊಂದು ಗೊತ್ತಾಗತ್ತೆ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ. ಯಾಕೆ ಅಂದರೆ ನಾನು ಫಸ್ಟ್ ಟೈಮ್ ಮೊನ್ನೆ 24ರಲ್ಲಿ ಮಾಡಿದಾಗ ಕಳಶ ಇಕ್ಕಿ ಪೂಜೆ ಮಾಡಿದ್ದೀನಿ. ಆ ವಿಡಿಯೋ ಬೇಕಾದರೆ ಹೋಗಿ ನನ್ನ ಇದು ಯೂಟ್ಯೂಬಲ್ಲಿದೆ, ಚೆಕ್ ಮಾಡಿ ಒಂದು ಸಲ. 24ರಲ್ಲಿ ಬಂದುಬಿಟ್ಟು ಕಳಶ ಇಕ್ಕಿ ನಾನು ಪಿತೃಪಕ್ಷ ಪೂಜೆ ಮಾಡಿದ್ದೀನಿ. ಅದೆಲ್ಲ ಆ ಥರ ಕಳಶ ಇಕ್ಕಿ ಪೂಜೆ ಮಾಡಬಾರ್ದಂತೆ. ಅದಕ್ಕೆ ಸರಿ ಅಂದ್ಬಿಟ್ಟು ಈ ವರ್ಷ ಬಂದುಬಿಟ್ಟು ನಮ್ಮ ದೊಡ್ಡ ಭಾವ ಅವ್ರ ಮಿಸ್ಸಸ್ ಹತ್ರ ಫೋನಲ್ಲಿ, ಅಂದರೆ ಪೂಜೆ ಎಲ್ಲ ಆಡಬೇಕಾದ್ರೆ ಹೋದ ವರ್ಷ ಈ ಥರ ಆಯಿತು, ಈ ವರ್ಷ ಈ ಥರ ಆಯಿತು ಅಂತ ನಮ್ಗೆ ಫುಲ್ ಖುಷಿ ಆಗೋಯಿತು.
ಭಾವ ಅವ್ರ ಮಿಸ್ಸಸ್ಸು ಫೋನಲ್ಲಿ ಮಾತಾಡಿ.
ಅದ್ರ ಬಗ್ಗೆ ನಾವು ಫೋನಲ್ಲಿ ಮಾತಾಡ್ತಾಯಿದ್ವಿ, ಈ ವರ್ಷ ಚೆನ್ನಾಗೈತಲ್ಲಕ್ಕ ಅಂದ್ಬಿಟ್ಟು. ಅವಾಗ ಅವಕ್ಕ ಹೇಳಿದ್ರು, ಈ ಥರ ಕಳಶ ಇಕ್ಕಿ ಪಿತೃಪಕ್ಷ ಪೂಜೆ ಮಾಡಬಾರ್ದು, ಯಾಕೆಂದರೆ ಯುಗಾದಿ ಹಬ್ಬದ ದಿನ ನಾವು ಪೂಜೆ ಮಾಡಬೇಕಾದ್ರೆ ಕಳಶ ಇಕ್ಕಿ ಅದ್ರ ಮೇಲೆ ನಾವು ತಗೊಬಂದಿರೋ ಬಟ್ಟೆ ಎಲ್ಲ ಇಕ್ಕಿ ಪೂಜೆ ಮಾಡ್ತೀವಲ್ಲ, ಅದಕ್ಕೆ ಪಿತೃಪಕ್ಷ ದಿನ ಕಳಶ ಇಕ್ಕಬಾರ್ದು ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಗೊತ್ತಿಲ್ಲ ಅಂದರೆ ನಾವು ಒಂದು ಗೊತ್ತಿಲ್ಲ ಅಂದರೆ ಬೇರೆಯವ್ರ ಕಡೆಯಿಂದ ನಾವು ಅದನ್ನು ಕೇಳಿ ತಿಳ್ಕೊಂಡು ನಾವು ಅದನ್ನು ಆಚರಣೆ ಮಾಡಿದ್ರೆ ಅದರಲ್ಲೇನು ನಾವೇನು ಕಮ್ಮಿ ಆಗೋಗಲ್ಲ. ನನಗಿದ್ರ ಬಗ್ಗೆ ನಿಜವಾಗ್ಲೂ ಗೊತ್ತಿಲ್ಲ, ಈ ಥರ ಕಳಶ ಇಕ್ಕೋ ಬಗ್ಗೆ ಏನೂ ಗೊತ್ತಿಲ್ಲ.
ಪೂಜೆ ಆವತ್ತು ಏನೇನು ಮಾಡಬೇಕು ಅದೊಂದು ಮಾತ್ರನೇ ನನಗೆ ಐಡಿಯಾ ಇದ್ದಿದ್ದು. ಅದು ಯಾವುದು ಮುಖ್ಯ, ಪಿತೃಪಕ್ಷಕ್ಕೆ ಯಾವ್ದು ಮಾಡಬೇಕು ಅಂತ. ನಮ್ಮ ಮನೆಯಲ್ಲಿ ಬರೀ ವೆಜ್ ಮಾತ್ರನೇ ಮಾಡೋದು, ನಾನ್ ವೆಜ್ ಮಾಡಲ್ಲ. ಅದರಿಂದ ನಾವು ಅಡುಗೆ ಮಾತ್ರ ಯಾವ್ದು ಮುಖ್ಯ ಅಂದ್ಬಿಟ್ಟು ನಾನು ನಮ್ಮ ಹಸ್ಬೆಂಡ್ ಅವ್ರ ಅಕ್ಕಗೆ ಫೋನ್ ಮಾಡಿ ತಿಳ್ಕೊಂಡು ನಾನು ಅದು ಮಾತ್ರ ಪ್ರಿಪೇರ್ ಮಾಡಿ ಇದು ಮಾಡಿದೆ. ಈ ಕಳಶದ ಬಗ್ಗೆ ಐಡಿಯಾ ಇಲ್ಲ. ನೀವು ಏನಾದರೂ ಫಸ್ಟ್ ಟೈಮ್ ಮನೆಗೆ ಪಿತೃಪಕ್ಷ ಪೂಜೆ ಮಾಡಬೇಕಾದ್ರೆ ಕಳಶ ಇಕ್ಕಿ ಪೂಜೆ ಮಾಡಬೇಡಿ. ಅದು ನಾವು ಯುಗಾದಿ ಹಬ್ಬದ ದಿನ ಮಾಡ್ತೀವಲ್ಲ, ಅದಕ್ಕೆ ಅದರಿಂದ ಮಾತ್ರ. ಇನ್ನು ಪೂಜೆ ಎಲ್ಲ ಆಯಿತು. ನಮ್ಮ ದೊಡ್ಡ ಮಾಮ ಅವರು ಬಂದುಬಿಟ್ಟು ಇದು ಎಳ್ಳು ನೀರು ಎಲ್ಲ ಇದು ಬಿಡ್ತಾರಲ್ಲ, ಅದೆಲ್ಲ ಆಯಿತು. ಇವ್ರು ಬಂದುಬಿಟ್ಟು ಅವ್ರ ತಮ್ಮ, ಅವ್ರ ತಮ್ಮ ಬಂದು ನಮ್ಮ ಚಿಕ್ಕ ಮಾಮ, ಈ ಥರ ಮೂವರು ಅಣ್ಣ ತಮ್ಮಂದಿರು ಒಂದೇ ಹತ್ರನೇ ಪೂಜೆ ಮಾಡಿ ಇದು ಮಾಡ್ತಾರೆ. ಅದು ಮಾಡೋದ್ರಿಂದ ಅವರಪ್ಪ ಅವ್ರ ಅಮ್ಮನಿಗೂ ಒಂದು ನೆಮ್ಮದಿ ಇರುತ್ತೆ, ನನ್ನ ಮಕ್ಕಳು ಒಂದೇ ಹತ್ರ ಮಾಡಿದ್ದಾರೆ ಅಂದ್ಬಿಟ್ಟು. ಇವ್ರು ನಮ್ಮ ಭಾವವರು ನಮ್ಮ ಹಸ್ಬೆಂಡ್ ಅವರು ಒಂದು ಹತ್ರ ಮಾಡಿದ್ರೆ ಅವರಮ್ಮನ ಖುಷಿ ಇರುತ್ತೆ, ಅಂದರೆ ನನ್ನ ಮಕ್ಕಳೆಲ್ಲ ಇನ್ನೂ ಒಂದು ಒಗ್ಗಟ್ಟಾಗಿದ್ದಾರೆ, ಒಂದೇ ಹತ್ರ ಮಾಡಿದ್ದಾರೆ ಅಂದ್ಬಿಟ್ಟು. ಇನ್ನು ನನ್ನ ಮಗ ನನ್ನ ಮಗಳಂದರೆ ಸ್ಪೆಷಲ್ ಮನೆಗೆ. ಯಾಕೆ ಅಂದರೆ ನಮ್ಮ ಭಾವ ಮಗ ಚಿನ್ನು ಬಂದುಬಿಟ್ಟು ದೊಡ್ಡವನಾಗ್ಬಿಟ್ಟಿದ್ದಾನೆ ಅವನು ಇವಾಗ. ಇವರು ಬಂದುಬಿಟ್ಟು ಇನ್ನೂ ಚಿಕ್ಕವರೆಲ್ಲ ಮುದ್ದು, ಇವನು ಕ್ಯೂಟಾಗಿ ಮಾತಾಡ್ತಾಳೆ. ನನ್ನ ಮಗ ಬಂದುಬಿಟ್ಟು ಒಂಥರ ಏನಾದರೂ ಒಂದು ಅನ್ನೋದು ತೆಲುಗುನಲ್ಲಿ ಮಾತಾಡ್ತಾನಲ್ಲ, ಅದು ಕ್ಯೂಟ್ ಕ್ಯೂಟಾಗಿರುತ್ತೆ. ನನ್ನ ಮಗಳು ಬಂದುಬಿಟ್ಟು ಇನ್ನು ಹೇಳೋ ಅಷ್ಟೇ ಇಲ್ಲ, ಇಂಗ್ಲೀಷು ಕನ್ನಡ ತೆಲುಗು ಮೂರು ಮಿಕ್ಸ್ ಮಾಡಿ ಮಾತಾಡ್ತಾಳೆ ಆ ಥರ. ಇನ್ನು ಈ ಪೂಜೆ ಎಲ್ಲ ಆದಮೇಲೆ ತಗೊಂಡೋಗಿ ಇದನ್ನು ಮೇಲೆ ಇಕ್ಕಿ ಪೂಜೆ ಮಾಡಿ ಮತ್ತೆ ಬಂದು ಇವರು ನಮ್ಮ ಮನೆ ಅವರೇ ಅಂತ ತಿಳ್ಕೊಂಡು ಬಂದು ಮುಟ್ಟತ್ತೆ ಅಂತ ವೇಟ್ ಮಾಡ್ತಾರೆ. ಅದೆಲ್ಲ ಆದಮೇಲೆ ಇನ್ನು ಮಾಮೂಲಿ ನಾವು ಊಟ ಎಲ್ಲ ತಿಂತೀವಿ. ನಮ್ಮ ಫ್ಯಾಮ್ಲಿನಲ್ಲಿ ಏನು ಊಟ ಮಾಡಿದ್ದು ಅಂದರೆ ಮಾಮೂಲಿ ಪಲಾವು, ಮೊಸರು ಬಜ್ಜಿ, ಅನ್ನ, ಸಾಂಬಾರು, ಪಾಯಸ, ಹಪ್ಳ, ಉದ್ದಿನ ವಡೆ. ವಡೆ ಮುಖ್ಯನಂತೆ ಇದಕ್ಕೆ, ಮಾಡಲೇಬೇಕು ಅಂತಾರೆ. ಬೋಂಡ ಬಂದ್ಬಿಟ್ಟು ಅಷ್ಟೊಂದು ಇಂಪಾರ್ಟೆಂಟ್ ಆಯಿತೋ ಇಲ್ಲ ನನಗೆ ಗೊತ್ತಿಲ್ಲ. ಉದ್ದಿನ ವಡೆ ಮತ್ತು ಮಸಾಲೆ ವಡೆ ಇದು ಮಾತ್ರ ಇಂಪಾರ್ಟೆಂಟು. ಇದು ಮಾತ್ರ ಸ್ವಲ್ಪ ತಿಳ್ಕೊಂಡೆ. ಮತ್ತು ಇದು ಜಂಜ್ವಾರ ಬಂದು ಈ ಥರ ತೆಗೆದ್ಬಿಟ್ಟು ಕೆಳಗಡೆಯಿಂದ ಅದನ್ನು ಪಕ್ಕಕ್ಕೆ ಹಾಕಿ ಮೇಲೆ ಇರೋದು ಹಾಕ್ಕೊಂಡು ನಮ್ಮ ದೊಡ್ಡ ಭಾವ ಮಾತ್ರ ಒಬ್ಬರು ಮಾತ್ರ ಎಳ್ಳು ನೀರು ಬಿಡ್ತಾರೆ. ಇನ್ನು ನಮ್ಮ ಹಸ್ಬೆಂಡು ಮತ್ತು ನಮ್ಮ ಭಾವವರು ಯಾಕೆ ಬಿಟ್ಟಿಲ್ಲ ಅದು ಗೊತ್ತಿಲ್ಲ, ನಾನು ಕೇಳಿಲ್ಲ. ಅವ್ರು ಬಿಟ್ಟರೆ ಸಾಕು ಅಂತ ಹೇಳಿದರು ನಮ್ಮ ಎರಡನೇ ಭಾವ. ಸರಿ ಅಂದ್ಬಿಟ್ಟು ಇವರು ಬರೀ ಜಂಜ್ವಾರ ಒಂದು ಚೇಂಜ್ ಮಾಡ್ಕೊಂಡಾರೆ ಅಷ್ಟೇ, ನಮ್ಮ ಹಸ್ಬೆಂಡೂ ನಮ್ಮ ಭಾವ ಇನ್ನೊಬ್ಬರು ಎಲ್ಲ. ಇನ್ನು ನಮ್ಮ ಮೈದ ಬಂದುಬಿಟ್ಟು ಅವರು ಈ ಥರ ಏನು ಇದ್ರ ಮೇಲೆ ಪೀಠ ಮೇಲೆ ಕುತ್ಕೊಂಡು ಏನೂ ಚೇಂಜ್ ಮಾಡ್ಕೊಂಡಿಲ್ಲ. ಅವ್ರಿಗಿನ್ನೂ ಮದುವೆ ಆಗಿಲ್ಲ ನಮ್ಮ ಮೈದನಿಗೆ. ಅದಕ್ಕೆ ಸರಿ ಅಂದ್ಬಿಟ್ಟು ಹೇಳ್ಬೇಕಂದ್ರೆ ನನ್ನ ವೀಡಿಯೋದಲ್ಲಿ ಎಲ್ಲರೂ ನೋಡ್ತಾರೆ, ನಮ್ಮ ಮೈದ ಮಾತ್ರ ರೇಗಿಸ್ತಾ ಇರ್ತಾನೆ, ಹಾಯ್ ಫ್ರೆಂಡ್ಸ್ ಆ ಥರ ಈ ಥರ ಅತ್ತಿಗೆ ಈ ಥರ ಮಾಡ್ತಾರೆ ಅಂದ್ಬಿಟ್ಟು. ಹೇಳ್ಬೇಕು ಅಂದರೆ ನನ್ನನ್ನು ಅತ್ತಿಗೆ ಅಂತ ಬಾಯಿ ತುಂಬ ಕರೆಯೋದು ಅವನೊಬ್ಬನೇ. ನನಗನ್ನ ದೊಡ್ಡವನೇ ಆಗಿರ್ಬೋದು, ನಾನು ತುಂಬ ಸುರೇಂದ್ರ ಅಂತಲೇ ಕರಿತೀನಿ. ಯಾಕೆ ಅಂದರೆ ನಮಗೆ ಇಷ್ಟ ಆಗಿರೋ ಪದ ಅಂದರೆ ಅತ್ತೆ ಮತ್ತು ಅತ್ತಿಗೆ, ಈ ಪದ ಅಂದರೆ ತುಂಬ ಇಷ್ಟ ಇರುತ್ತಲ್ಲ. ನನ್ನನ್ನು ಬಾಯಿ ತುಂಬ ಕರೆಯೋದು ಅತ್ತಿಗೆ ಅಂದ್ಬಿಟ್ಟು ಅವನೊಬ್ಬನು ಮಾತ್ರನೇ.
ಮತ್ತು ಪ್ರತಿಯೊಂದು ವಿಡಿಯೋನು ನೋಡ್ತಾನೆ. ಫೋನ್ ಮಾಡಿ ಏನು ಹೇಳಲ್ಲ ಏನು ವಿಡಿಯೋ ಬಗ್ಗೆ, ಬಟ್ ಅದಾದಮೇಲೆ ಎಲ್ಲಾದರೂ ಮೀಟ್ ಆಗ್ತೀವಲ್ಲ, ಆವಾಗ ಈ ಥರ ವಿಡಿಯೋ ಮಾಡಿದ್ದೆ ಅಲ್ಲ, ಇದು ನೋಡಿದೆ ನಾನು ಅಂದ್ಬಿಟ್ಟು. ನಮ್ಮ ಎರಡನೇ ಭಾವ ಕಷ್ಟ ಅಂತೂ ಯಾರಿಗೂ ಬರಬಾರ್ದು. ಯಾಕೆಂದರೆ ಅವ್ರಿಗೆ ಸ್ವಲ್ಪ ಕುತ್ಕೊಳ್ಳೋಕೆ ಎದ್ದೇಳೋಕ್ಕೂ ಕಾಲು ಸ್ವಲ್ಪ ಇದಾಗಿತ್ತು. ಪರವಾಗಿಲ್ಲ, ಏನೂ ಇಲ್ಲ, ಇವಾಗೆಲ್ಲ ನೋವೆಲ್ಲ ಕಮ್ಮಿ ಆಗಿದೆ, ಕಾಲೆಲ್ಲ ಸ್ವಲ್ಪ ಸರಿ ಹೋಗಿದೆ. ನಾನಂತೂ ತುಂಬ ಅವ್ನ ರೇಗಿಸ್ತಾ ಇದ್ದೆ, ಈ ಥರ ನಡಿಬೇಕಾ ಈ ಥರನಾ ಅಂದ್ಬಿಟ್ಟು ತುಂಬ ರೇಗಿಸ್ತಾ ಇದ್ದೆ. ಅವ್ರು ನಗ್ತಾಯಿದ್ರು, ನೋಡ್ಕೊ ನೋಡ್ಕೊ, ನಾನು ಈ ಥರ ಒಬ್ಬನ ರೇಗಿಸ್ತಾ ಇದ್ದೆ, ನನಗೆ ಈ ಥರ ಆಯಿತು ಅಂದ್ಬಿಟ್ಟು. ಆಮೇಲೆ ಇಲ್ಲ ಅಯ್ಯಯ್ಯೋ ಬೇಡ ಅಂದ್ಬಿಟ್ಟು ಅವ್ರ ಹತ್ರ ಸುಮ್ಮನೆ ಜೋಕೆಲ್ಲ ಮಾಡಿಕೊಂಡು ಪಿತೃಪಕ್ಷ ಪೂಜೆ ಎಲ್ಲ ಮುಗಿಸ್ಕೊಂಡು ಚೆನ್ನಾಗಾಯಿತು. ಇನ್ನು ಸೇಮ್ ಇವು ನಮ್ಮ ಹಸ್ಬೆಂಡ್ ಕೂಡ ಇದೆಲ್ಲ ಮಾಡಿಬಿಟ್ಟು ಇನ್ನು ಊಟ ತಿನ್ನಬೇಕು. ಅಷ್ಟರೊಳಗೆ ಎಲ್ಲ ಇವರು ಮೇಲೆ ಎತ್ಕೊಂಡೋಗಿ ನಮ್ಮ ಮಾವ ಅವರೆಲ್ಲ ಪೂಜೆ ಮಾಡ್ಕೊಂಡು ಬಂದರು. ನಮ್ಮ ಚಿಕ್ಕ ಮಾವ ಅವ್ರ ಮಕ್ಕಳು ಬಂದುಬಿಟ್ಟು ನಾವು ಎಲ್ಲ ತಿಂದು ಅಲ್ಲೆಲ್ಲ ಮುಗಿಸ್ಕೊಂಡು ಇನ್ನು ಟ್ರೈನ್ಗೆ ಟೈಮ್ ಆಗುತ್ತೆ ಅಂದ್ಕೊಂಡು ಬರಬೇಕಾದ್ರೆ ಆಮೇಲೆ ಅವರು ಒಂದು ನಾವು ಬಂದಮೇಲೆ ಒಂದು ಹಾಫ್ ಆನ್ ಅವರ್ಗೆ ಬಂದು ಅವರೆಲ್ಲ ಪೂಜೆ ಮಾಡ್ಕೊಂಡು ನಮ್ಮನ್ನು ಕೇಳಿದ್ರಂತೆ. ಆವಾಗ ನನಗೆ ಇವರು ಬಂದು ಹೇಳಿದ್ರು, ದೀಪನ ಮತ್ತು ಆರತಿ ಕೇಳಿದ್ರು, ಈ ಥರ ಕೇಳಿದ್ರು, ನೀವು ಹೋದ್ರಿ ಅಂತ ಹೇಳಿದೆ ಅಂದ್ಬಿಟ್ಟು. ಯಾಕೆಂದರೆ ಒಂದು ಫ್ಯಾಮ್ಲಿ ಅಂದರೆ ಇದೇ ಥರ ಇರುತ್ತೆ, ಯಾರಾದರೂ ಬಂದಿಲ್ಲ ಅಂದರೆ ಅವ್ರ ಬಗ್ಗೆ ಕೇಳೋದೇ ಆಗಲಿ, ಯಾಕೆ ಬಂದಿಲ್ಲ, ಏನು ಬಂದಿದ್ದರೆ ಎಷ್ಟೊತ್ತಿಗೆ ಹೋದರು ಅಂತ. ಇನ್ನು ಊಟ ಎಲ್ಲ ತಿಂದ್ಕೊಂಡು ಇಲ್ಲಿಗೆ ವಿಡಿಯೋ ಬಂದು ಎಂಡ್ ಮಾಡ್ತಾಯಿದ್ದೀನಿ. ನಮ್ಮ ಚಿಕ್ಕತ್ತೆ ಕೂಡ ಬಂದಿದ್ದರು.
ಚಿಕ್ಕತ್ತೆ ಅವ್ರ ಸೊಸೆ ಊಟ ತಿನ್ನೋದು ಮಾತ್ರ ಒಂದು ವಿಡಿಯೋ ತಗೊಂಡು ಹಾಕ್ದೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ. Thank you for watching.